ನಮಸ್ಕಾರ, infowithswathi ಚಾನೆಲ್ಗೆ ಸ್ವಾಗತ. ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ರೇಷನ್ ಕಾರ್ಡು ಹನ್ನೊಂದನೇ ತಾರೀಕು ಮತ್ತೆ ಹನ್ನೆರಡನೇ ತಾರೀಕು ಹೊಸದಾಗಿ rationcard application ಹಾಕೋದಕ್ಕೆ ದಿನಾಂಕನ ಘೋಷಣೆ ಮಾಡಿದಾರಂತೆ, ನೀವ್ ಯಾಕೆ ವಿಡಿಯೋನ ಮಾಡಿ ತಿಳಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ನನ್ಗೆ ಕಮೆಂಟ್ ಅಲ್ಲಿ ತಿಳಿಸಿದೀರಾ. ಸೊ ಅದ್ರ ಬಗ್ಗೆ ಅಪ್ಡೇಟ್ ನ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ನಿಮಗೆ ನಾನು ಮೊದ್ಲಿಂದಾನು ಹೇಳ್ಕೊಂಡ್ ಬರ್ತಾ ಇರುವಂತದ್ದು, rationcard ಅರ್ಜಿನ ಸಲ್ಸೋದಕ್ಕೆ ನಿಮ್ಗೆ ಈ ತಿಂಗಳು ಎರಡು ದಿನ ಅವಕಾಶ ಕೊಡ್ತಾರೆ ಅಂತ ಹೇಳಿದೆ. ನಾನ್ ಹೇಳಿದಲ್ಲ, ಸರ್ಕಾರದವ್ರು ಹೇಳಿರೋದನ್ನ ನಿಮ್ಗೆ ನಾನು ಹೇಳಿದ್ದೆ. ಬಟ್ ಸರ್ಕಾರದವರು ಡೇಟ್ ನ ಇನ್ನೂ ಸಹ ಘೋಷಣೆ ಮಾಡ್ಲಿಲ್ಲ. ಯಾಕಂದ್ರೆ ನಾನು ವಿಡಿಯೋನ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ಹಾಗಾದ್ರೆ ಈ ಹನ್ನೊಂದನೇ ತಾರೀಕು ಹನ್ನೆರಡನೇ ತಾರೀಕು ಏನಿದು, ಈ ದಿನಾಂಕದಂತೆನೆ rationcard ಅರ್ಜಿನ ಹಾಕೋದಕ್ಕೆ ಅಪ್ಲಿಕೇಶನ್ ಓಪನ್ ಮಾಡಿದ್ದಾರೆ ಅಂತ ಹೇಳಿ ನನ್ಗೆ ಕಮೆಂಟ್ ಅಲ್ಲಿ ತಿಳಿಸಿದೀರಾ ಅಂದ್ರೆ ಖಂಡಿತ ನೀವು ಹೋಗಿ ಒಂದು ಚೆಕ್ ನ ಮಾಡ್ಕೊಂಡ್ ಬಂದಿರ್ತೀರಾ, ಅಥವಾ ನಿಮ್ಗೆ ಇನ್ನೊಬ್ರು ಯಾವ್ದೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ಖಂಡಿತ ಆ ವಿಡಿಯೋಸ್ ನ ನೋಡಿರ್ತೀರಾ. ಸೊ ನನ್ ಚಾನಲ್ ಅಲ್ಲಿ ಯಾಕೆ ವಿಡಿಯೋ ಮಾಡ್ಲಿಲ್ಲ, ಅದ್ರ ಬಗ್ಗೆ ಯಾಕೆ ಅಪ್ಡೇಟ್ ಕೊಡ್ಲಿಲ್ಲ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಆ ಸೊ ಈ rationcard ಅಪ್ಲಿಕೇಶನ್ಗೆ ಲಕ್ಷಾಂತರ ಜನ ಕಾಯ್ತಾ ಇದ್ದೀರಾ. ಸೊ ಇವಾಗ ಕೊಡ್ತಾರೆ, ಯಾವಾಗ ಕೊಡ್ತಾರೆ ಅಂತ. ನಾನು ಪ್ರತಿ ಸತಿ ವಿಡಿಯೋಸ್ ನ ಮಾಡಿದಾಗ್ಲೂ ಹೈಯೆಸ್ಟ್ ಕಮೆಂಟ್ ನನ್ಗೆ ಇದೇ ಬೀಳುವಂತದ್ದು, ಯಾವಾಗ ಸಲ್ಲಿಸಕ್ಕೆ ಅಪ್ಲಿಕೇಶನ್ ಓಪನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹನ್ನೊಂದು ಹನ್ನೆರಡನೇ ತಾರೀಕು ನಿಮಗೆ ಏನಕ್ಕೆ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಓಪನ್ ಮಾಡಿದ್ರು, ಏನಕ್ಕೆ ಅದನ್ನ ಮತ್ತೆ ಕ್ಲೋಸ್ ಮಾಡಿದ್ರು, ಸೊ ಏನಾಯ್ತು ಇದು ಕತೆ ಅಂತ ಹೇಳ್ತೀನಿ ನಿಮಗೆ. ಸೊ ನೋಡಿ, ಹನ್ನೊಂದು ಹನ್ನೆರಡನೇ ತಾರೀಕು rationcard application open ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟು ಮೀಡಿಯಾಗಳಲ್ಲಿ ವೈರಲ್ ಆಗಿರುವಂತದ್ದು. ಆದ್ರೆ ಇನ್ಫ್ಯಾಕ್ಟ್ ಇದು ತಪ್ಪಿನ ಮಾಹಿತಿ ಆಗಿರುವಂತದ್ದು. ಹನ್ನೊಂದನೇ ತಾರೀಕಿಂದ ಓಪನ್ ಮಾಡಿದ್ದಾರೆ, ಆದ್ರೆ ಎಂತವ್ರಿಗೆ ಓಪನ್ ಮಾಡಿದ್ದಾರೆ? ಆರೋಗ್ಯ ಸಮಸ್ಯೆ ಇದ್ದವರಿಗೆ ಮಾತ್ರ. ಈ ಆರೋಗ್ಯ ಸಮಸ್ಯೆಗೆ ಇದ್ದವರಿಗೆ ಅಥವಾ rationcard ಆರೋಗ್ಯ ಸಮಸ್ಯೆಗೆ ಬೇಕಾಗಿರುವಂತದ್ದು, ಹೆಲ್ತ್ ಎಮರ್ಜೆನ್ಸಿಗೆ rationcard ಬೇಕು ಅಂತ ಇರೋರಿಗೆ ನಿಮಗೆ ದಿನಾಂಕನೇ ಇಲ್ಲ. ಅಂದ್ರೆ ನಿಮ್ಗೆ ಇವತ್ತೇ ಹೋಗಿ ಮಾಡಿಸ್ಕೋಬೇಕು, ನಾಳೆ ಹೋಗಿ ಮಾಡಿಸ್ಕೋಬೇಕು, ಇಲ್ಲ ನಾನು ಇನ್ನೂ ಒಂದು ತಿಂಗಳು ಹೋಗಿ ಮಾಡಿಸ್ಕೋತೀನಿ ಅಂತಂದ್ರು ನಿಮ್ಗೆ twenty four into seven ration card application ಹಾಕೋದಿಕ್ಕೆ ಕಾಲಾವಕಾಶ ಸರ್ಕಾರದವರು ಓಪನ್ ಆಗಿ ಬಿಟ್ಟಿದ್ದಾರೆ. ಇಲ್ಲಿ ಹೊಸದಾಗಿ ಕಂಪ್ಲೀಟ್ ಆಗಿ ನಾರ್ಮಲ್ ನಮ್ಗೇನು ಯೋಜನೆಗಳು ಬೇಕು ಅಂತ ಹೇಳಿ ಅಪ್ಲಿಕೇಶನ್ ಹಾಕಕ್ಕೆ rationcard ಮಾಡಿಸ್ಕೋಬೇಕು ಅಂದ್ರೆ ಇಂಥವ್ರಿಗೆ ಅವಕಾಶನ ಕೊಟ್ಟಿಲ್ಲ. ಸೊ ಹೆಲ್ತ್ ಯಾರಿಗಾದ್ರೂ ಎಮರ್ಜೆನ್ಸಿ ಇದ್ದಾಗ rationcard application ಹಾಕ್ಬೇಕು ಅಂದ್ರೆ ಹನ್ನೊಂದು ಹನ್ನೆರಡನೇ ತಾರೀಕು ಇಂಥವರಿಗೆ ಬಿಟ್ಟಿದೀವಿ ಅಂತ ಹೇಳಿ ಹೇಳಿದ್ರು. ಆದ್ರೆ ನಿಮಿಗಳಿಗೆ ಆ ಎರಡೂ ದಿನಾಂಕದಂದೇ ಹೋಗಿ ನಾನು ಮಾಡಿಸ್ಕೋಬೇಕಾ ಅಂತ ಹೇಳಿದ್ರೆ ಇಲ್ಲ. ನಿಮಗೆ twenty four into seven health emergency ಇರೋರಿಗೆ rationcard application ಹಾಕೋದಕ್ಕೆ ಸರ್ಕಾರದಿಂದನೇ ಆದೇಶ ಇರೋದ್ರಿಂದ ನೀವು ಆ ಡೇಟ್ಗೆ ಫಿಕ್ಸ್ ಆಗುವಂತ ಅವಶ್ಯಕತೆ ಇಲ್ಲ. ಇವತ್ತು ಹೋಗಿ ಮಾಡಿಸ್ಕೊಳ್ಳಿ, ಯಾರು ಬೇಡ ಅನ್ನಲ್ಲ ಅಥವಾ ನಿಮ್ಗೆ ಯಾರು ಕೊಡಲ್ಲ ಅಂತಾನು ಹೇಳೋದಿಲ್ಲ. ಸೊ ಅದು ಹೆಲ್ತ್ ಎಮರ್ಜೆನ್ಸಿ ಇದ್ದವ್ರಿಗೆ ಮಾತ್ರ ಬಿಟ್ಟಿದ್ದು. ಅಂದ್ರೆ ಅನೌನ್ಸ್ ಮಾಡಿದ್ರು ಎರಡ್ ದಿನ ಬಿಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಎರಡ್ ದಿನ ಅಲ್ಲ, ಅದು ನಿಮ್ಗೆ life time twenty four into seven ಇರುತ್ತೆ. ಸೊ ಹೊಸದಾಗಿ ಕಂಪ್ಲೀಟ್ ಟೋಟಲಿ ಹೊಸದಾಗಿ rationcard application ಹಾಕ್ಬೇಕು ಅನ್ನೋರಿಗೆ ಬಿಟ್ಟಿಲ್ಲ. ಕನ್ಫ್ಯೂಷನ್ ನ ಮಾಡ್ಕೊಳಕ್ ಹೋಗ್ಬೇಡಿ.
ಬಿಟ್ಟಿದ್ ಕೂಡ್ಲೇನೆ ಅದ್ ಎಷ್ಟೊತ್ತೇ ಆಗಿರ್ಲಿ, ನಾನು ಎಲ್ಲೇ ಇರ್ಲಿ, ಏನೇ ಮಾಡ್ತಿದ್ರು ಎಲ್ಲ ಕೆಲಸ ಬಿಟ್ಟು ನಿಮ್ಗೆ ಅಪ್ಡೇಟ್ ನ ಕೊಡುವಂತ ಜವಾಬ್ದಾರಿ ನಂದು. ಸೊ ನಾನು ಹೇಳಿದೀನಿ ಅದ್ರ ಬಗ್ಗೆ ಅಪ್ಡೇಟ್ ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕ್ರಾಸ್ ಚೆಕ್ ಮಾಡ್ಕೊಂಡೆ ನಿಮ್ಗೆ ಅಪ್ಡೇಟ್ ನ ಕೊಡ್ತೀನಿ. ಸೊ ಹಾಗಾಗಿ ನಾನು ನಿಮ್ಗೆ ಈ ಕಮೆಂಟ್ ಅಲ್ಲಿ ತಿಳಿಸಿದವರಿಗೆ ನಾನು ಉತ್ತರನ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ಸೊ ಹೆಲ್ತ್ ಎಮರ್ಜೆನ್ಸಿ ಇರೋರು ಇವಾಗ್ಲೂ ಹೋಗಿ ಮಾಡಿಸ್ಕೊಳ್ಳಿ, ತೊಂದರೆ ಇಲ್ಲ. ಡಾಕ್ಯುಮೆಂಟೇಶನ್ಸ್ ನ ತಗೊಂಡೋಗಿ ನೀವು ಬೆಂಗಳೂರು ಒಂದ್ ಕರ್ನಾಟಕ ಒನ್ಗೆ ಹೋಗ್ಬೇಕಾಗಿಲ್ಲ. ಆಹಾರ ಇಲಾಖೆಗೆ ಡೈರೆಕ್ಟ್ ಆಗಿ ಹೋದ್ರು ಸಹ ನಿಮ್ಮ ರೇಷನ್ ಕಾರ್ಡ್ಗೆ ಹೆಲ್ತ್ ಎಮರ್ಜೆನ್ಸಿ ಇರೋರಿಗೆ ಕಾರ್ಡ್ ಅಕ್ಸೆಪ್ಟ್ ಮಾಡಿ ಒಂದು ವಾರದಲ್ಲಿ ಕಾರ್ಡ್ನ ನಿಮ್ಗೆ ಕೊಡ್ತಾ ಇರುವಂತದ್ದು. ಸೊ ಈ ಪ್ರೊಸೀಜರ್ ಮೊದ್ಲಿಂದಾನು ನಡ್ಕೊಂಡ್ ಬಂದಿದೆ, ಇನ್ ಮುಂದಕ್ಕೂ ನಡೀತಾ ಇದೆ. ಸೊ ಅದ್ರಲ್ಲಿ ಯಾವುದೇ ರೀತಿ ಬದಲಾವಣೆ ನಿಮ್ಗೆ ಆಗೋದಿಲ್ಲ. ಸೊ ಇದಾಗಿತ್ತು ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಿದಂತ, ಏನೋ ಓಪನ್ ಮಾಡಿದಾರೆ ಅಪ್ಲಿಕೇಶನ್ ಅಂತ ಹೇಳಿ ಏನ್ ಕ್ವಶನ್ ನ ಕೇಳಿದ್ರಿ ನನ್ನ ಹತ್ರ, ಅಥವಾ ಏನ್ ನೀವು ಬೇರೆ ಕಡೆ ನೋಡಿ ಕನ್ಫ್ಯೂಷನ್ ಮಾಡ್ಕೊಂಡ್ ಹತ್ರ ಪ್ರಶ್ನೆ ಕೇಳಿದ್ರಿ, ಇದಕ್ಕೆ ಈ ವಿಡಿಯೋದಲ್ಲಿ ಉತ್ತರನ ಕೊಟ್ಟಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಒಂದು ಅಪ್ಡೇಟು. ಇನ್ನೂ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಬಿಟ್ಟಿಲ್ಲ, ತಲೆ ಕೆಡ್ಸ್ಕೋಬೇಡಿ. ನಾನು ಹೇಳ್ತೀನಿ, ನನ್ಗೆ ಇನ್ನೂ ಕಮೆಂಟ್ ಬೀಳ್ತಾನೆ ಇದಾವೆ ಯಾವಾಗ ಅಂತ ಹೇಳಿ. ಡೇಟ್ ಅನೌನ್ಸ್ಮೆಂಟ್ ಆಗಿಲ್ಲ, ನಾನು ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೂ ಬೇಕಾದಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇರ್ತವೆ, ಎಲ್ಲಾನು ನನ್ನ ಚಾನೆಲ್ ಅಲ್ಲಿ ತಿಳಿಸ್ಕೊಡ್ತೀನಿ. ಇದೇ ತರ ಚಾನೆಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಸೊ ನನ್ ಕೈಲಾಗುವ ಒಂದಷ್ಟು ಮಾಹಿತಿನ ಕಲೆ ಹಾಕಿ ನಿಮಗೆ ಹೆಲ್ಪ್ ಆಗೋ ತರ ನನ್ನ ಕಾಂಟೆಂಟ್ ನ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತೀನಿ. ಸೊ ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ವಿಡಿಯೋನ ಶೇರ್ ಮಾಡಿ, ಕನ್ಫ್ಯೂಷನ್ ಮಾಡ್ಕೊಂಡಿರೋರ್ಗು ಒಂದು ಕ್ಲಾರಿಫಿಕೇಶನ್ ಖಂಡಿತ ಸಿಗುತ್ತೆ.